ಅಪ್ಪಿ, ಒಂದ್ ನಿಮಿಷ ಕಣ, ಒಂದೇ ಒಂದ್ ನಿಮಿಷ, ಜಾಸ್ತಿ ಸಮಯ ತಗೊಳ್ಳೋದಿಲ್ಲ. ಒಂದ್ ನಿಮಿಷ ಈ ವಿಡಿಯೋ ನೋಡು. ನೀನ್ ಬದಲಾಗ್ತೀಯಾ ಅನ್ನೋ ಆಸೆ ಕಣೋ, ಅದಕ್ಕೆ ಅಷ್ಟೇ. ಕೊನೆದಾಗಿ ಇದು ಒಂದ್ ನಿಮಿಷ ಈ ವಿಡಿಯೋ ನೋಡು. ಅಪ್ಪಿ, ಆರೋಪಿಗಳೇನಾದ್ರೂ ಮುಸ್ಲಿಮ್ರು ಅಂತ ಅನ್ಕೋ, ಆಗ ಅವ್ರ ಫೋಟೋನ ಇದೇ ಸ್ಟೇಷನ್ ಅಲ್ಲಿ ಹೆಂಗ್ ತೆಗಿತಾರೆ ಗೊತ್ತೇನೋ? ಈ ತರ ತೆಗಿತಾರೆ ಕಣ. ಅವನ್ ಯಾರು ಅಂತ ಗೊತ್ತಾಗ್ಬಾರ್ದು, ಸಮಾಜಕ್ಕೆ ಅವನ ಬಗ್ಗೆ ಗೊತ್ತಾಗ್ಬಾರ್ದು, ಅವನ ಮುಖ ಪರಿಚಯ ಆಗಬಾರ್ದು. ಕಾನೂನನ್ನ ಚಾಚು ತಪ್ಪದೆ ಪಾಲಿಸ್ತಾರೆ ಕಣೋ. ಇಡೀ ವ್ಯವಸ್ಥೆ ಕಾನೂನನ್ನ ಆ ರೀತಿ ಪಾಲನೆ ಮಾಡುತ್ತೆ. ಅದೇ ಆರೋಪಿ ಹಿಂದೂಗಳು, ಹಿಂದೂ ಕಾರ್ಯಕರ್ತರು ಅಂತ ಗೊತ್ತಾಯ್ತು ಅನ್ಕೋ, ಅವ್ರೇನಾದ್ರೂ ಹಿಂದೂ ಕಾರ್ಯಕರ್ತರು ಅಂತ ಗೊತ್ತಾದ್ರೆ ಸಾಕು ಕಣೋ, ಕಾನೂನಲ್ಲ ಕಣೋ. ಆ ಫೋಟೋ ಹೆಂಗ್ ತೆಗಿತಾರೆ ಗೊತ್ತಾ? ಇದೇ ಸ್ಟೇಷನ್ ಅಲ್ಲಿ ತೆಗ್ದಿರೋ ಫೋಟೋ, ಇದೇ ಪೊಲೀಸ್ನವರು ಇದೇ ಸ್ಟೇಷನ್ ಅಲ್ಲಿ ನಿಲ್ಸಿ ತೆಗ್ದಿರೋ ಫೋಟೋ ನನ್ನ ಹಿಂದೂ ಕಾರ್ಯಕರ್ತರದನ್ನ ಹೆಂಗ್ ತೆಗ್ದಿದ್ದಾರೆ ಗೊತ್ತೇನೋ? ನೋಡು, ಈಗ ತೆಗಿತಾರೆ. ಈಗ ಹೇಳು, ಯಾರು ಅವರ ಮುಖವನ್ನು ಬಹಿರಂಗ ಮಾಡೋದು? ಯಾರು ಟಾರ್ಗೆಟ್ ನ ಫಿಕ್ಸ್ ಮಾಡ್ಕೊಡೋದು? ನೋಡು, ಹಿಂದೂ ಕಾರ್ಯಕರ್ತರು ಅಂದ್ರೆ ಸಾಕು ಕಣೋ, ಇಡೀ ವ್ಯವಸ್ಥೆ ಹಂಗೆ. ಅವನ್ ಸರಿ ಇಲ್ಲ, ಅವನಂತೋನು, ಅವನ್ ಇಂತೋನು, ಅವನ ಬಗ್ಗೆ ಇಲ್ಲ ಸಲ್ಲದ ಸಂಬಂಧ ಪಡದ ಕೇಸ್ಗಳನ್ನ ಹಾಕೋದು. ಅವನ್ ರಾಬರಿ ಮಾಡ್ತಾನೆ, ಅವನು ರೌಡಿ. ಏಯ್, ನನಗೆ ನಿನ್ನೆ ನನ್ನ ಗೆಳೆಯನ್ನ ರೌಡಿ ಅಂತ ಯಾರೋ ಕರೆದಾಗ ನನಗೆ ಬೇಸರ ಆಗ್ಲಿಲ್ಲ ಕಣ. ಆದ್ರೆ ನನ್ನವರೇ ಯಾರೋ ಫೋನ್ ಮಾಡಿ, ಪುನೀತ್ರೆ ಅವನು ರೌಡಿ ಶೀಟ್ರಂತೆ ಹೌದಾ ಅಂತ ಕೇಳಿದಾಗ ನನಗೆ ಎದೆಗೆ ಚುಚ್ಚಿಬಿಡ್ತು ಕಣ. ಯಾಕೆ ಗೊತ್ತಾ? ಈ ವ್ಯವಸ್ಥೆ ಹೇಳೋದನ್ನ ನಂಬೋ ಹಿಂದೂ ಕಾರ್ಯಕರ್ತರು ಹಿಂದುತ್ವಕ್ಕಾಗಿ ಜೀವವನ್ನೇ ಕೊಟ್ಟು ತಮ್ಮ ಜೀವನವನ್ನೇ ಸಮರ್ಪಣೆ ಮಾಡುವಂತ ಹಿಂದೂ ಕಾರ್ಯಕರ್ತರು ಹೇಳೋ ಮಾತನ್ನ ನಂಬೋದೇ ಇಲ್ವಲ್ಲೋ. ಹಿಂದೂ ಸಮಾಜ ಉಳಿಬೇಕು ಅಂತ ಅಂದ್ರೆ ಸರ್ಕಾರಗಳ ಅಧಿಕಾರಕ್ಕೆ ಬರೋದ್ರಿಂದ ಉಳಿಯೋದಿಲ್ಲ. ಯಾಕೆ ಅಂತಂದ್ರೆ ಯಾವುದೇ ಸರ್ಕಾರ ಬಂದ್ರು ಇದೇ ವ್ಯವಸ್ಥೆ ಒಳಗೆ ಕೆಲಸ ಮಾಡ್ಬೇಕು ಕಣೋ ಅಪ್ಪಿ, ಇದೇ ವ್ಯವಸ್ಥೆ ಒಳಗಡೆ ಕೆಲಸ ಮಾಡ್ಬೇಕು. ಅದಕ್ಕೆ ನಾನು ಹೇಳೋದು, ಅಧಿಕಾರಿಗಳು ಯಾರೇ ಇರ್ಲಿ, ರಾಜಕೀಯ ಪಕ್ಷ ಯಾವುದೇ ಇರ್ಲಿ, ಹಿಂದೂಗಳೇ ನೀವೆಲ್ಲರೂ ಕೂಡ ಹಿಂದೂ ಕಾರ್ಯಕರ್ತರ ಜೊತೆ ಗಟ್ಟಿಯಾಗಿ ಹೆಜ್ಜೆ ಹಾಕಿ ಸಾಕು ಅಂತ. ಯಾವಾಗ ಬದಲಾಗ್ತಿರೋ ಗೊತ್ತಿಲ್ಲ ಕಣೋ ಅಪ್ಪಿ. ಆಯ್ತು, ಹೊರಡು. ಇಷ್ಟು ಹೇಳಬೇಕಿತ್ತು. ವ್ಯವಸ್ಥೆ ಹೇಳೋದನ್ನ ನಂಬ್ಕೊಂಡು ಹಿಂದೂ ಕಾರ್ಯಕರ್ತರನ್ನ ಕೈ ಬಿಡಬೇಡಿ ಕಣ. ಯಾಕೆ ಅಂತಂದ್ರೆ ಅವ್ರು ನಿಮ್ಗೋಸ್ಕರ ಜೀವನೇ ಬಿಡೋದಕ್ಕೆ ರೆಡಿಯಾಗಿರ್ತಾರೆ. ಯಾರೋ ಹೇಳಿದ್ದನ್ನ ನಂಬಿ, ಯಾರೋ ಹೇಳಿದ್ದನ್ನ ನಂಬಿ ನೀವೇ ಬಿಟ್ಕೊಟ್ರೆ ಹೆಂಗ್ರೋ? ನಿಮ್ಗೋಸ್ಕರ ತಾನೇ ಅವ್ರ ಜೀವ ಕೊಡೋದಕ್ಕೆ ರೆಡಿಯಾಗಿರೋದು. ಅವ್ನ್ ಸ್ವಂತಕ್ಕೆ ಅಂತ ಏನು ಮಾಡ್ಕೊಂಡಿಲ್ಲ ಕಣ್ರೋ. ಯಾಕೆ ಗೊತ್ತಾ? ಅವ್ನ್ ರೌಡಿ ಅನ್ನಿಸ್ಕೊಂಡಿದ್ದಾಗಿರ್ಬೋದು, ಅವ್ನು ಏನೇ ಮಾಡಿರ್ಬೋದೋ ಅದೆಲ್ಲವೂ ನಿಮ್ಗೋಸ್ಕರ. ಯಾವುದೋ 5 ಜನ ಹೆಣ್ಮಕ್ಳ ಅಶ್ಲೀಲ ವಿಡಿಯೋ ಇಟ್ಕೊಂಡು ಬ್ಲ್ಯಾಕ್ ಮೇಲ್ ಮಾಡ್ತಿದ್ದ ಅನ್ನೋ ಕಾರಣಕ್ಕಣೋ ಹೊಡೆದಿದ್ದು. ಯಾಕೆಂತಂದ್ರೆ ನನ್ನ ಹಿಂದೂ ಯುವತಿಯರ ಮಾನ ಪ್ರಾಣದ ರಕ್ಷಣೆ ನಂದು ಅಂತ ಅನ್ಕೊಂಡ ಅವನು. ಆದ್ರೆ ನೀವು ಅವನಂತೋನು, ಅವನು ಇಂತೋನು. ಹೌದು, ಈ ವ್ಯವಸ್ಥೆ ಇರೋದೇ ಹಂಗೆ ಕಂಡ್ರು. ನಮ್ಗೆ ಕೆಟ್ಟ ಪಟ್ಟಿಯನ್ನು ಕಟ್ಟುತ್ತೆ. ಇವ್ರು ಸರಿ ಇಲ್ಲ, ಇವ್ರು ಅಂತೋರು ಇಂತೋರು ಅನ್ನೋ ಕೆಟ್ಟ ಪಟ್ಟಿಯನ್ನ ಈ ವ್ಯವಸ್ಥೆ ನಮಗೆ ಕಟ್ಟುತ್ತೆ ಕಣ್ರೋ. ಅದಕ್ಕೆ ಬೇಕಾದ ಎಲ್ಲ ಡಾಕ್ಯುಮೆಂಟ್ಗಳನ್ನ ಇವರೇ ಸೃಷ್ಟಿ ಮಾಡಿ ಕೊಡ್ತಾರೆ. ಆಮೇಲೆ ಜಗತ್ತಿನ ಮುಂದೆ ಅದನ್ನಿಟ್ಟು ಇವ್ರು ಸರಿ ಇಲ್ಲ, ಅವ್ರು ಸರಿ ಇಲ್ಲ ಅಂತಾರೆ. ಬಿಡಿ, ಆಯ್ತು, ಹೊರಡು.